ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತೀವಿ ಅನುಕೂಲ ಮಾಡಿಕೊಂಡಿದ್ದೇವೆ ಈಗ ಶಕ್ತಿ ಯೋಜನೆ ಅಂತಕ್ಕಂಥದ್ದು ಎಲ್ಲ ಜಾತಿ ಹೆಣ್ಮಕ್ಳು ಕೂಡ ಉಚಿತವಾಗಿ ಬಸ್ನಲ್ಲಿ ತಿರುಗಾಡ್ಬೋದು ಅದು ಬರೀ ಕುರುಬರೇ ಅಲ್ಲ ಎಲ್ಲ ಜಾತಿ ಹೆಣ್ಮಕ್ಳು ಕೂಡ ಅದಕ್ಕೇನು ಬಡತನ ಶ್ರೀಮಂತಿಗೆ ಇಲ್ಲ ಹೆಣ್ಮಕ್ಳು ಅಂತ ಯಾರ್ಯಾರು ಇದ್ದಾರೆ ಎಲ್ಲ ಪಾರ್ಟಿಯವರು ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಅವರೆಲ್ಲರೂ ಕೂಡ ಇವತ್ತು ಸುಮಾರು ನಾಲ್ಕು ನೂರು ಕೋಟಿಗೂ ಹೆಚ್ಚು ಮಹಿಳೆಯರು ಫ್ರೀಯಾಗಿ ಬಸ್ನ ತಿರುಗಾಡಿದ್ದಾರೆ ಯಾಕೆ ಮಾಡಿದ್ದೀವಿ ಅಂತಂದ್ರೆ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದಂತ ಜಾಗಕ್ಕೆ ಹೋಗ್ಬೇಕು ಎರಡನೇದು ಅದು ಸರ್ಕಾರಿ ನೌಕರಿ ಇರಲಿ ಖಾಸಗಿ ನೌಕರಿ ಇರಲಿ ಅಥವಾ ಕೂಲಿ ಕಾರ್ಮಿಕರ ಕೆಲಸ ಮಾಡಲಿ ಅವರೆಲ್ಲರೂ ಕೂಡ ಉಚಿತವಾಗಿ ಬಸ್ನಲ್ಲಿ ತಿರುಗಾಡಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ಕೊಟ್ಟಿದ್ದೀವಿ ಇದರಿಂದ ಅವರಿಗೆ ದುಡ್ಡು ಉಳಿತಾಯ ಆಗುತ್ತೆ ಜೊತೆಗೆ ದುಡ್ಡಿನ ತೊಂದರೆ ಇಂದ ಪ್ರಯಾಣ ಮಾಡೋದು ಕಷ್ಟ ಅಂತ ಯಾರ್ಯಾರು ಹಂತದೆ ಅವ್ರಿಗೆಲ್ಲರೂ ಕೂಡ ಈಗ ಅನುಕೂಲ ಆಗಿದೆ ನನಗೆ ಧರ್ಮಸ್ಥಳದ ಯಜ್ಡಿಯವರು ಒಂದು ಪತ್ರ ಬರೆದಿದ್ರು ಸಿದ್ದರಾಮಯ್ಯ ನೀವು ಶಕ್ತಿ ಯೋಜನೆಯನ್ನು ಜಾರಿಗೆ ಕೊಟ್ಟ ಮೇಲೆ ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳು ಸಂಖ್ಯೆ ಜಾಸ್ತಿ ಆಗಿದ್ದಾರೆ ಅಂತ ಹೇಳಿ ಹಾಗೆ ಒಂದು ಲಕ್ಷದ ಇಪ್ಪತ್ತೆರಡು ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷದ ಕುಟುಂಬಗಳಿಗೆ ಎರಡು ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಫ್ರೀಯಾಗಿ ಕೊಡ್ತೀವಿ ಎರಡು ಸಾವಿರ ರೂಪಾಯಿ ಅದು ಈ ಜಾತಿ ಆ ಜಾತಿ ಅಂತಿಲ್ಲ ಆ ಧರ್ಮ ಈ ಧರ್ಮ ಅಂತಿಲ್ಲ ಎಲ್ರಿಗೂ ಸಿಗುತ್ತೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಲ್ಲ ಬಾಕಿಗೆಲ್ಲ ಸಿಗುತ್ತೆ ಆಮೇಲೆ ಅಕ್ಕಿ ಮೊದಲು ನಾನು ಐದು ಕೆ ಜಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೆ ಅದನ್ನು ಕಂಟಿನ್ಯೂ ಮಾಡಿದ್ರು ಈಗ ಮತ್ತೆ ಐದು ಕೆ ಜಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ ಆಮೇಲೆ ಇನ್ನೂರು ಯೂನಿಟ್ವರೆಗೆ ಫ್ರೀಯಾಗಿ ಕರೆಂಟ್ ಕೊಡ್ತೀನಿ ಯಾರು ಕರೆಂಟ್ ಫೀಸ್ ಕಟ್ಟಬೇಕಾಗಿಲ್ಲ ಅಲ್ಲ ಕರೆಂಟ್ ಬಿಲ್ಲನ್ನು ಕಟ್ಟಬೇಕಾಗಿಲ್ಲ ಸಾಮಾನ್ಯವಾಗಿ ತೊಂಬತ್ತು ಪರ್ಸೆಂಟ್ ಜನ ಇನ್ನೂರು ಯೂನಿಟ್ ಒಳಗಡೆನೆ ಬಳಸೋದು ವಿದ್ಯುತ್ತನ್ನು ಅದಕ್ಕಿಂತ ಜಾಸ್ತಿ ಬಳಸೋರು ಬಹಳ ಕಡಿಮೆ ಶ್ರೀಮಂತರು ಫ್ಯಾಕ್ಟ್ರಿಗಳು ವಿದ್ಯಾಸಂಸ್ಥೆಗಳು ಅವು ಮಾಡಬಹುದು ಅಷ್ಟೇನೆ ಆಮೇಲೆ ಯುವ ನಿಧಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಜಾರಿಗೆ ತಂದಿದ್ದೀವಿ ನಿರುದ್ಯೋಗದ ಸಮಸ್ಯೆ ಬಗೆಹರಿಬೇಕು ಅಂತ ಹೇಳಿ ಅದನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಅದೇನೇ ಆಗಲಿ ಒಟ್ಟಾರೆಯಾಗಿ ಎಲ್ರಿಗೂ ಸಮಾನತೆ ಬರಬೇಕು ಯಾವ ಧರ್ಮಕ್ಕೆ ಸೇರಿರ್ಲಿ ಯಾವ ಜಾತಿಗೆ ಸೇರಿರ್ಲಿ ನಮ್ಮ ಸಂವಿಧಾನ ಏನಪ್ಪಾ ಹೇಳ್ತದೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಎಲ್ಲರೂ ಸಮಾನತೆಯಿಂದ ಇರಬೇಕು ಸಮಾನ ಅವಕಾಶಗಳು ಸಿಕ್ಕಬೇಕು ಎಲ್ರಿಗೂ ಎಲ್ರಿಗೂ ಸಂಪತ್ತು ಹಂಚಿಕೆ ಆಗಬೇಕು ಎಲ್ರಿಗೂ ಅಧಿಕಾರ ಹಂಚಿಕೆ ಆಗಬೇಕು ಇದನ್ನ ಮಾಡಿದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಇದ್ರು ಆಗಲ್ಲ ಅದಕ್ಕೆ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಶಾಶ್ವತ ಹಿಂದುಳಿದ ಆಯೋಗದಿಂದ ಒಂದು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡಿದ್ವಿ సామాజిక ఆర్థిక సాంక్షేణిక సేవలు గతనలస మనం సభీదాన బందు 75 వసాయి 75 వసాల ఆధరూ కూడా పడతరే యశరపడిగే నీక్షి నీక్షిదివి ఎశ్జేనకే శిక్షణా కొట్టిదివి ఎశ్జేనకే ఉద్యోగ కొట్టిదివి ఎశ్జేనకే రాజకీయ తాత్వికే సికిదే ఇవల్ల కోతాబెక్లా ಅವರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗಬೇಕಲ್ಲ ಗೊತ್ತಾದರೆ ಇನ್ನೂ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಅವಕಾಶಗಳನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಇದನ್ನ ಎರಡು ಸಾವಿರದ ಹದಿನೈದರಲ್ಲಿ ನಾನು ಮಾಡಿದೆ ಅವತ್ತಿಂದ ನೆನಗುದಿ ಬಿದ್ದಿತ್ತು ಕುಮಾರಸ್ವಾಮಿ ತಗೊಳ್ಳಿಲ್ಲ ಆಮೇಲೆ ಯಡಿಯೂರಪ್ಪ ತಗೊಳ್ಳಲಿಲ್ಲ ಬಸವರಾಜ್ ಬೊಮ್ಮಾಯಿ ತಗೊಳ್ಳಲಿಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ